ನಮಸ್ತೆ ಫ್ರೆಂಡ್ಸ್, Ranjus homely food ಗೆ ಎಲ್ಲರಿಗೂ ಸ್ವಾಗತ. ಹಲಸಿನ ಹಣ್ಣಿನ ಸೀಸನ್ ಇವಾಗ. ಹಲಸಿನ ಹಣ್ಣು ತಿಂದ್ಬಿಟ್ಟು ಹಲಸಿನ ಬೀಜ ಸುಮ್ಮನೆ ಬಿಸಾಕಬೇಡಿ. ನೋಡಿ, ಈ ರೀತಿ ಮಾಡಿ ನೋಡಿ. ಎಲ್ಲ ಕೂಡ ಕುಕ್ಕರ್ ಒಳಗಡೆ ಹಾಕ್ಬಿಟ್ಟು ಬೇಯಿಸಿ ಈ ರೀತಿ ಮಾಡಿ ನೋಡಿ, ಸೂಪರ್ ಆಗಿರುತ್ತೆ ನೋಡಿ. ಅದಕ್ಕೋಸ್ಕರ ಮೊದಲು ನಾನಿಲ್ಲಿ ಒಂದು 3/4 ಕಪ್ಪಿನಷ್ಟು ಹಲಸಿನ ಬೀಜ ತಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಉಪಯೋಗಿಸ್ಕೊಳ್ಳಿ. ಇನ್ನು ಇದಕ್ಕೆ ಬೇಯೋದಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಮಾತ್ರ ನೀರು ಸೇರಿಸ್ಕೊಳ್ಳಿ ಮೊದಲು. ಇನ್ನು ಮುಚ್ಚಳೆಲ್ಲ ಮುಚ್ಚಿಬಿಟ್ಟು ಇದನ್ನು ಬೇಯಿಸಬೇಕು. ಒಂದು 3ರಿಂದ 4 ವಿಸಿಲ್ ತನಕ ಬೇಕಾಗುತ್ತೆ. ಒಂದು ವೇಳೆ ಬೆಂದಿಲ್ಲ ಅಂದರೆ ಜಾಸ್ತಿ ಕೂಡ ಬೇಯಿಸ್ಬೋದು. ಚೆನ್ನಾಗಿ ಬೇಯಬೇಕು ನೋಡಿ. ಇವಾಗ ಬೆಂದು ರೆಡಿ ಆಗಿದೆ. ಇನ್ನು ಇದನ್ನು ತೆಗಿತಾ ಇದ್ದೀನಿ. ಸ್ವಲ್ಪ ಆರಬೇಕು ಇದರ ಸಿಪ್ಪೆ ತೆಗಿಬೇಕಿದ್ರೆ. ಇವಾಗ ಬಿಸಿ ಬಿಸಿ ಇರುತ್ತಲ್ವಾ, ಒಂದು ಸಣ್ಣ ಬೌಲಲ್ಲಿ ಹಾಕಿಟ್ಕೊಳ್ಳಿ ನೋಡಿ, ಈ ರೀತಿ ಇರುತ್ತೆ. ಇನ್ನು ಇದರ ಸಿಪ್ಪೆ ತಗೊಳ್ಳಿ ನೋಡಿ, ಇವಾಗ ಆರುತ್ತೆ, ಆರಿದೆ ಇವಾಗ. ಇನ್ನು ಇದನ್ನು ಸಿಪ್ಪೆ ತಗೊಂಡ್ಬಿಟ್ರೆ ಆಯ್ತು, ಈಸಿಯಾಗಿ ತೆಗಿಬೋದು ಈ ರೀತಿ ಬೇಯಿಸಿದ ಮೇಲೆ ಸಿಪ್ಪೆ ತಗೊಂಡ್ರೆ. ಆಮೇಲೆ ಅದರ ಮೇಲ್ಗಡೆ ಒಂದು ಬ್ರೌನ್ ಕಲರ್ ಇರುತ್ತಲ್ವ, ಅದು ತೆಗಿಬೇಕಾದ ಅವಶ್ಯಕತೆ ಇಲ್ಲ. ಹೊರಗಡೆ ಇರುವ ಆ ಬಿಳಿ ಕವರ್ ಮಾತ್ರ ತೆಗೆದ್ಬಿಟ್ರೆ ಸಾಕು ನೋಡಿ. ಎಲ್ಲ ಸಿಪ್ಪೆ ಎಲ್ಲ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಇದನ್ನು ಜಜ್ಜಬೇಕು. ಒಂದು ಸ್ಮ್ಯಾಶರ್ ಉಪಯೋಗಿಸ್ಬೋದು ಅಥವಾ ಈ ರೀತಿ ಗ್ಲಾಸ್ ಉಪಯೋಗಿಸ್ಕೊಂಡು ಇದನ್ನ ಜಸ್ಟ್ ಈ ರೀತಿ ಪ್ರೆಸ್ ಮಾಡಿದರೆ ಸಾಕು. ಆವಾಗ ಅದು ಹುಡಿ ಹುಡಿ ಆಗುತ್ತೆ ನೋಡಿ. ಈ ಹದಕ್ಕೆ ಬಂದರೆ ಸಾಕು. ಮಿಕ್ಸಿಯಲ್ಲಿ ಹಾಕಬೇಕಾದ ಅವಶ್ಯಕತೆ ಏನಿಲ್ಲ, ಇದೇ ರೀತಿ ಜಜ್ಜಿಬಿಟ್ರೆ ಸಾಕು. ಇನ್ನು ಇದಕ್ಕೆ ಒಂದು ಸಣ್ಣಕ್ಕೆ ಕಟ್ ಮಾಡಬೇಕು ಈರುಳ್ಳಿ ನೋಡಿ, ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅದು. ಆಮೇಲೆ ಶುಂಠಿ ಮತ್ತು ಬೆಳ್ಳುಳ್ಳಿ ಜಜ್ಜಿಬಿಟ್ಟದ್ದು 1 ಟೀ ಸ್ಪೂನ್, ಸ್ವಲ್ಪ ಕರಿಬೇವು, ಆಮೇಲೆ ಮೆಣಸಿನ ಹುಡಿ ಖಾರ ನೋಡಿಕೊಂಡು ಸೇರಿಸ್ಕೊಳ್ಳಿ. ನಾನಿಲ್ಲಿ 1.5 ಟೀ ಸ್ಪೂನ್ನಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರಶಿನ ಹುಡಿ ಒಂದು 1/4 ಟೀ ಸ್ಪೂನ್ ಸಾಕು. ಆಮೇಲೆ ಒಂದು ಅರ್ಧ ಟೀ ಸ್ಪೂನ್ ಕೊತ್ತಂಬರಿ ಹುಡಿ, ಅರ್ಧ ಟೀ ಸ್ಪೂನ್ ಗರಂ ಮಸಾಲ. ಇಲ್ಲಿ ಗರಂ ಮಸಾಲದ ಬದಲು ನಿಮಗೆ ನಿಮ್ಮ ಫೇವ್ರೆಟ್ ಆಗಿರುವ ಮಸಾಲೆ ಪೌಡರ್ ಸೇರಿಸ್ಬೋದು. ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಇದಕ್ಕೆ ನೋಡಿ ಕಡಲೆ ಹಿಟ್ಟು ಸೇರಿಸಬೇಕು. ಮೊದಲು ನಾನೊಂದು 3 ಟೀ ಸ್ಪೂನ್ನಷ್ಟು ಕಡಲೆ ಹಿಟ್ಟು ಸೇರಿಸ್ತಾ ಇದ್ದೀನಿ. ಆಮೇಲೆ ಒಂದು 2 ಟೀ ಸ್ಪೂನ್ನಷ್ಟು ಅಕ್ಕಿ ಹಿಟ್ಟು ಕೂಡ ಬೇಕು, ಅದು ಕೂಡ ಹಾಕ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕ್ಕೊಂಡು ಒಳ್ಳೆ ಕ್ರಿಸ್ಪಿಯಾಗಿ ಬರುತ್ತೆ ನಾವು ಮಾಡುವಂಥ ರೆಸಿಪಿ. ಇನ್ನು ಮೊದಲೆಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ನೀರೆಷ್ಟು ಬೇಕೋ ಜಸ್ಟ್ ಸ್ಪ್ರೆಡ್ ಮಾಡಿಕೊಂಡು ಮಿಕ್ಸ್ ಮಾಡಿದರೆ ಸಾಕು ನೋಡಿ. ಈ ರೀತಿ ಫುಲ್ಲಾಗಿ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಫುಲ್ಲಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಒಮ್ಮೆಲೆ ನೀರು ಸೇರಿಸಬೇಡಿ.
ನೋಡಿ, ಹಿಟ್ಟು ಇವಾಗ ಈ ಹದಕ್ಕೆ ರೆಡಿಯಾಗಿದೆ. ಇನ್ನು ಇದನ್ನು ಉಂಡೆ ಮಾಡಬೇಕು, ಶೇಪ್ ಮಾಡಬೇಕು ಆ ಥರ ಏನಿಲ್ಲ. ಜಸ್ಟ್ ಸ್ವಲ್ಪ ಹಿಟ್ಟು ತಗೊಳ್ಳಿ, ಜಸ್ಟ್ ಫ್ರೀ ಆಗಿ ಇದನ್ನು ಈ ರೀತಿ ಬಿಡಬೇಕು. ನೋಡಿ, ಎಣ್ಣೆ ಬಿಸಿ ಬಿಸಿಯಾಗಿದೆ ಇವಾಗ. ಅದರಲ್ಲೇ ನೋಡಿ ಜಸ್ಟ್ ಹಿಟ್ಟು ತಗೊಂಡ್ಬಿಟ್ಟು ಉಂಡೆ ಮಾಡೋದು ಶೇಪ್ ಮಾಡೋದು ಏನು ಬೇಡ, ಫ್ರೀ ಆಗಿ ಈ ರೀತಿ ಬಿಟ್ಬಿಡಿ. ಈ ರೀತಿ ಎಣ್ಣೆಗೆ ಟೈಟಾಗಿ ಉಂಡೆ ಮಾಡಿದರೆ ಎಲ್ಲ ಏನಾಗುತ್ತೆ ಅಂದರೆ ಒಳಗಡೆ ಕರೆಕ್ಟಾಗಿ ನಮಗೆ ಕ್ರಿಸ್ಪಿಯಾಗಿ ಸಿಗಲ್ಲ. ಆದ ಕಾರಣ ಜಸ್ಟ್ ಈ ರೀತಿ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡ್ಬಿಟ್ಟು ಹಾಗೆ ಹಾಕ್ಬಿಟ್ರೆ ಕರೆಕ್ಟಾಗಿ ಬೆಂದು ಸಿಗುತ್ತೆ ನಮಗೆ. ಎಷ್ಟು ಬೇಕೋ ಅಷ್ಟು ಎಣ್ಣೆಯಲ್ಲಿ ಎಷ್ಟು ಫ್ರೈ ಆಗುತ್ತೋ ಅಷ್ಟು ಹಾಕೊಂಡ್ಬಿಟ್ಟು ಒಂದು ಬದಿ ಫ್ರೈ ಆಗುವಾಗ ಇದನ್ನು ತಿರುಗಿಸಿ ಹಾಕ್ಬಿಟ್ಟು ಎರಡು ಬದಿ ಕೂಡ ಫ್ರೈ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ಒಂದು ಈವ್ನಿಂಗ್ ಸ್ನ್ಯಾಕ್ ರೆಡಿ ಆಗುತ್ತೆ. ಅಂದರೆ ಹಲಸಿನ ಬೀಜ ಸುಮ್ಮನೆ ಬಿಸಾಕಬೇಕಾದ ಅವಶ್ಯಕತೆ ಇಲ್ಲ. ಈ ರೀತಿ ವೆರೈಟಿ ವೆರೈಟಿ ರೆಸಿಪೀಸ್ ಎಲ್ಲ ಮಾಡ್ಬೋದು ನಮಗೆ. ನೋಡಿ, ಈ ರೀತಿ ಫುಲ್ಲಾಗಿ ಇದು ಮಾಡಬೇಕು. ಅಂದರೆ ಕೆಲವರಿಗೆ ಹಲಸಿನ ಬೀಜ ಅಂದರೆ ಸ್ವಲ್ಪ ಅಯ್ಯೋ ಆ ಥರ ಇರುತ್ತೆ, ಆದರೆ ತುಂಬ ಹೆಲ್ದಿ ಆಗಿರುವಂಥ ಒಂದು ಐಟಮ್ ಅದು. ಅದನ್ನು ಮಿಸ್ ಮಾಡಬೇಡಿ, ಸುಮ್ಮನೆ ವೇಸ್ಟ್ ಮಾಡಬೇಡಿ. ನೋಡಿ, ಈ ರೀತಿ ಮಾಡ್ಬೋದು. ಇದಕ್ಕಿಂತಲೂ ಹೆಲ್ದಿಯಾಗಿ ರೆಸಿಪಿ ಕೂಡ ಮಾಡ್ಬೋದು ಇದರಿಂದ. ನೋಡಿ, ಇದೇ ರೀತಿ ಎಲ್ಲ ಕೂಡ ಫ್ರೈ ಮಾಡಿ ಇವಾಗ ರೆಡಿಯಾಗಿದೆ. ಬಿಸಿ ಬಿಸಿಯಾಗಿ ಸರ್ವ್ ಮಾಡಿದ್ರಂತೂ ಸೂಪರ್ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡೋರಾದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನ್ಗೆ ಕ್ಲಿಕ್ ಮಾಡಿದರೆ ನಾನು ಹಾಕುವ ಹೊಸ ಹೊಸ ವೆರೈಟಿ ರೆಸಿಪೀಸ್ಗಳ ವಿಡಿಯೋಸ್ ತಕ್ಷಣ ನಿಮ್ಗೆ ಸಿಗುತ್ತೆ. ಇನ್ನೊಂದು ಹೊಸ ವೆರೈಟಿ ಟೇಸ್ಟಿ ರೆಸಿಪಿ ಜೊತೆನೇ ಬರ್ತೀನಿ. Okay, thank you.